ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಆಸ್ಟ್ರೋ ರಾಶಿ ಕನ್ನಡ ಚಾನೆಲ್ಗೆ. ಇಂದು ಬುಧವಾರ ನವೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಈ ದಿನ ಯಾವ ರಾಶಿಗೆ ಲಕ್ಕಿ ದಿನ, ಯಾರಿಗೆ ಎಚ್ಚರಿಕೆ ಬೇಕು? ಮೇಷದಿಂದ ಮೀನವರೆಗಿನ ಸಂಪೂರ್ಣ Dinabhavishya ತಿಳಿದುಕೊಳ್ಳೋಣ. ಮೇಷ ಏರೀಸ್. ಇಂದು ನಿಮ್ಮ ಉತ್ಸಾಹ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಪ್ರೀತಿಯಲ್ಲಿ ಹಳೆಯ ಅಸಮಜ್ಜಿ ಕ್ಲಿಯರ್ ಆಗುವ ಸಾಧ್ಯತೆಯಿದೆ. ಹಣಕಾಸು ವಿಚಾರದಲ್ಲಿ ಸ್ಥಿರತೆ ಕಾಣಬಹುದು. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ಒಂಬತ್ತು. ಶುಭ ಸಮಯ ಬೆಳಿಗ್ಗೆ ಹತ್ತರಿಂದ ಹನ್ನೊಂದು. ವೃಷಭ ಟಾರಸ್. ಸಹನೆಯಿಂದ ನಡೆದುಕೊಂಡರೆ ಇಂದು ಉತ್ತಮ ಫಲ ದೊರೆಯುತ್ತದೆ. ಕೆಲಸದಲ್ಲಿ ಹಿರಿಯರಿಂದ ಮೆಚ್ಚುಗೆ. ಪ್ರೀತಿಯಲ್ಲಿ ಹೊಸ ನಂಟು ಆರಂಭವಾಗಬಹುದು. ಆರೋಗ್ಯದಲ್ಲಿ ಸಣ್ಣ ಅಸಮಾಧಾನಗಳಿದ್ದರೂ ದಿನ ಯಶಸ್ವಿ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಆರು. ಶುಭ ಸಮಯ ಮಧ್ಯಾಹ್ನ ಒಂದರಿಂದ ಎರಡು. ಮಿಥುನ ಜೆಮಿನೈ. ಇಂದು ಸಂವಹನ ಶಕ್ತಿ ಹೆಚ್ಚಾಗುತ್ತದೆ. ವ್ಯವಹಾರ ಮತ್ತು ಸಾಮಾಜಿಕ ಸಂಪರ್ಕಗಳಿಂದ ಲಾಭ. ಪ್ರೀತಿಯಲ್ಲಿ ನಿಷ್ಠೆ ತೋರಿಸಿದರೆ ಯಶಸ್ಸು ಖಚಿತ. ಹಣಕಾಸು ವಿಷಯಗಳಲ್ಲಿ ಚುರುಕಾಗಿ ಇರಬೇಕು. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ ಐದು. ಶುಭ ಸಮಯ ಬೆಳಗ್ಗೆ ಒಂಬತ್ತರಿಂದ ಹತ್ತು. ಕಟಕ ಕ್ಯಾನ್ಸರ್. ಕುಟುಂಬದ ಸದಸ್ಯರೊಂದಿಗೆ ಸಿಹಿ ಕ್ಷಣ. ಕೆಲಸದಲ್ಲಿ ಒತ್ತಡ ಇದ್ದರೂ ಫಲಕಾರಿ ನಿರ್ಧಾರಗಳು. ಪ್ರೀತಿಯಲ್ಲಿ ಭಾವನಾತ್ಮಕ ಸ್ಥಿರತೆ ಅಗತ್ಯ. ಹಣಕಾಸಿನಲ್ಲಿ ಹೊಸ ಯೋಜನೆಗಳು ಯಶಸ್ವಿ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ ಎರಡು. ಶುಭ ಸಮಯ ಸಂಜೆ ನಾಲ್ಕರಿಂದ ಐದು. ಸಿಂಹ ಲಿಯೋ. ನಿಮ್ಮ ಆತ್ಮವಿಶ್ವಾಸ ಇಂದು ನಿಮಗೆ ಯಶಸ್ಸು ತರುತ್ತದೆ. ಕೆಲಸದಲ್ಲಿ ಹೊಸ ಪ್ರಗತಿ ಕಾಣಬಹುದು. ಪ್ರೀತಿಯಲ್ಲಿ ಆಕರ್ಷಣೆ ಹೆಚ್ಚಾಗಲಿದೆ. ಹಣಕಾಸಿನ ಹೂಡಿಕೆಗಳು ಟುಡೇ ಲಾಭಕಾರಿ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ ಒಂದು. ಶುಭ ಸಮಯ ಬೆಳಿಗ್ಗೆ ಹನ್ನೊಂದರಿಂದ ಹನ್ನೆರಡು. ಕನ್ಯಾ ವರ್ಗೋ. ನಿಮ್ಮ ಶ್ರಮಕ್ಕೆ ಇಂದಿನ ದಿನ ಪ್ರಶಂಸೆ ತರುತ್ತದೆ. ಕೆಲಸದಲ್ಲಿ ನಿರ್ಣಯ ಕೈಗೊಳ್ಳುವಾಗ ಎಚ್ಚರಿಕೆ ಅಗತ್ಯ. ಪ್ರೀತಿಯಲ್ಲಿ ಸಹನೆ ತೋರಿಸಿ. ಹಣಕಾಸು ಸ್ಥಿತಿ ನಿಧಾನವಾಗಿ ಸುಧಾರಿಸುತ್ತದೆ. ಶುಭ ಬಣ್ಣ ಕ್ರೀಮ್. ಶುಭ ಸಂಖ್ಯೆ ಏಳು. ಶುಭ ಸಮಯ ಸಂಜೆ ಆರರಿಂದ ಏಳು. ತುಲಾ ಲೀಬ್ರಾ. ಮಿತ್ರರ ಸಹಕಾರದಿಂದ ಹೊಸ ಅವಕಾಶಗಳು ಬರಬಹುದು. ಪ್ರೀತಿಯಲ್ಲಿ ಸಿಹಿ ಸಂಭಾಷಣೆಗಳು. ಹಣಕಾಸಿನಲ್ಲಿ ಖರ್ಚು ಹೆಚ್ಚಾಗುವ ಸಾಧ್ಯತೆ. ಶಾಂತ ಮನಸ್ಥಿತಿ ಕಾಪಾಡಿ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಮೂರು. ಶುಭ ಸಮಯ ಬೆಳಗ್ಗೆ ಎಂಟರಿಂದ ಒಂಬತ್ತು. ವೃಶ್ಚಿಕ ಸ್ಕಾರ್ಪಿಯೋ. ಇಂದು ಭಾವನೆಗಿಂತ ತರ್ಕದ ಮೇಲೆ ನಂಬಿಕೆಯಿರಿ. ಕೆಲಸದಲ್ಲಿ ಮುನ್ನಡೆ. ಪ್ರೀತಿಯಲ್ಲಿ ಹಳೆಯ ವಿಚಾರಗಳನ್ನು ಬಿಟ್ಟು ಹೊಸದನ್ನು ಪ್ರಾರಂಭಿಸಿ. ಹಣಕಾಸು ಸ್ಥಿತಿ ಉತ್ತಮವಾಗುತ್ತದೆ. ಶುಭ ಬಣ್ಣ ಕಪ್ಪು. ಶುಭ ಸಂಖ್ಯೆ ಎಂಟು. ಶುಭ ಸಮಯ ರಾತ್ರಿ ಎಂಟರಿಂದ ಒಂಬತ್ತು.
ಧನು ಸ್ಯಾಜಿಟೇರಿಯಸ್. ಇಂದು ಹೊಸ ಪ್ರೇರಣೆ ಮತ್ತು ಆತ್ಮವಿಶ್ವಾಸ ದೊರೆಯುತ್ತದೆ. ಕೆಲಸದಲ್ಲಿ ಬಾಸ್ ಮೆಚ್ಚುಗೆ. ಪ್ರೀತಿಯಲ್ಲಿ ಸಂತೋಷದ ಸುದ್ದಿ. ಪ್ರಯಾಣಗಳಿಗೆ ಟುಡೇ ಉತ್ತಮ ದಿನ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ನಾಲ್ಕು. ಶುಭ ಸಮಯ ಮಧ್ಯಾಹ್ನ ಎರಡರಿಂದ ಮೂರು. ಮಕರ ಕ್ಯಾಪ್ರಿಕಾನ್. ಆಲೋಚನೆಗೂ ಮುನ್ನ ಕ್ರಮ ಕೈಗೊಳ್ಳಿ. ಕೆಲಸದಲ್ಲಿ ಹೊಸ ಪ್ರಾಜೆಕ್ಟ್ ಯಶಸ್ವಿಯಾಗುತ್ತದೆ. ಪ್ರೀತಿಯಲ್ಲಿ ಸಹಜತೆಗೆ ವರ್ತಿಸಿದರೆ ಬಂಧ ಬಲವಾಗುತ್ತದೆ. ಹಣಕಾಸಿನಲ್ಲಿ ಸಣ್ಣ ಲಾಭದ ಸೂಚನೆ. ಶುಭ ಬಣ್ಣ ಬೂದು. ಶುಭ ಸಂಖ್ಯೆ ಐದು. ಶುಭ ಸಮಯ ಸಂಜೆ ಐದರಿಂದ ಆರು. ಕುಂಭ ಅಕ್ವೇರಿಯಸ್. ಇಂದು ನಿಮ್ಮ ಕಲ್ಪನೆ ಮತ್ತು ಸೃಜನಶೀಲತೆಯ ದಿನ. ಕೆಲಸದಲ್ಲಿ ಹೊಸ ಅವಕಾಶಗಳು. ಪ್ರೀತಿಯಲ್ಲಿ ಸಣ್ಣ ಉಡುಗೊರೆಗಳಿಂದ ಖುಷಿ ತರಬಹುದು. ಹಣಕಾಸಿನಲ್ಲಿ ಯೋಜಿತವಾಗಿ ಮುಂದೆ ಹೋಗಿ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಏಳು. ಶುಭ ಸಮಯ ಬೆಳಿಗ್ಗೆ ಹತ್ತರಿಂದ ಹನ್ನೊಂದು. ಮೀನ ಪೈಸಿಸ್. ಇಂದು ಭಾವನಾತ್ಮಕವಾಗಿ ಶಾಂತ ದಿನ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಕೆಲಸದಲ್ಲಿ ಉತ್ತಮ ಫಲಿತಾಂಶಗಳು. ಪ್ರೀತಿಯಲ್ಲಿ ಹೊಸ ವಿಶ್ವಾಸದ ಬೆಳಕು. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ ಎರಡು. ಶುಭ ಸಮಯ ಸಂಜೆ ಏಳರಿಂದ ಎಂಟು. ಇಂದಿನ ಲಕ್ಕಿ ರಾಶಿಗಳು ಸಿಂಹ, ಮಕರ ಮತ್ತು ಮೀನ. ಇವರಿಗೆ ಇಂದು ಭಾಗ್ಯ ಬೆಳಗಲಿದೆ. ಎಚ್ಚರಿಕೆ ಅಗತ್ಯವಿರುವ ರಾಶಿಗಳು ಮಿಥುನ, ಹಣಕಾಸಿನಲ್ಲಿ ಚುರುಕಾಗಿರಿ. ಕನ್ಯಾ, ನಿರ್ಣಯಗಳಲ್ಲಿ ಎಚ್ಚರ. ತುಲಾ, ಖರ್ಚು ನಿಯಂತ್ರಿಸಿ. ಧನ್ಯವಾದಗಳು.